ಸೊ ಹಾಯ್ ಫ್ರೆಂಡ್ಸ್, ಹಲೋ, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದಿರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದ ಇಂಟೆನ್ಷನ್ ಬಂದ್ಬಿಟ್ಟು ತಮ್ನೇಲ್ನಾಗೆಲ್ಲ ಹೇಳಿಬಿಟ್ಟನು, ನಿಮ್ಮ ಒಂದು ಮೊಬೈಲ್ ಏನಾರ hang ಆಗತ್ತಪ್ಪ ಅಂದ್ರೆ ಅದನ್ನು ನಾವು ಯಾವ ಥರ ಸಾಲ್ವ್ ಮಾಡ್ಕೊಳ್ಳೋದು ಅಂತೇಳಿ ಇವತ್ತಿನ ಒಂದು ವಿಡಿಯೋದಾಗ ವಿತ್ ಪ್ರಾಕ್ಟಿಕಲಾಗಿ ತೋರ್ಸಾತನು. ಸೊ ಫ್ರೆಂಡ್ಸ್, ನೀವು ಮಾಡುವಂಥ ಕೆಲಸ ಇಷ್ಟ, ಈ ಒಂದು ವಿಡಿಯೋ ಇಷ್ಟ ಆತಪ್ಪ ಅಂದ್ರೆ ಇವತ್ತಿನ ಒಂದು ವಿಡಿಯೋಕ್ಕೆ ಲೈಕ್ ಕೊಟ್ಟ ಚಾನಲ್ಗೆ ಸಬ್ಸ್ಕ್ರೈಬ್ ಆರಿ. ಮತ್ತು ಹೊಸಬರೆಲ್ಲ ಯಾರೆಲ್ಲ ನೋಡತ್ತಿರ್ಲಿ, ಈ ಒಂದು ವಿಡಿಯೋನ ಆದಷ್ಟು ನೀವು ಒಂದು ಫ್ರೆಂಡ್ಸ್ ಸರ್ಕಲ್ನಾಗ ಹೋಗಿ ಕಳ್ಸ್ರಿ ಮತ್ತು ಸಪೋರ್ಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊರಿ ಇಷ್ಟ ಆತಪ್ಪ ಅಂದ್ರೆ ಕಂಟೆಂಟ್. ಸೊ ಫ್ರೆಂಡ್ಸ್, ವಿಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಭಾಳಷ್ಟು ಮಂದಿಗೆ ನಾನು ಇಂಗ್ಲೀಷ್ನಾಗ ಹೇಳೀನಿ, hang ಅಂದ್ರೆ ಏನು ಅನ್ನೋದು ಗೊತ್ತಿಲ್ಲ. ಸೊ ಫ್ರೆಂಡ್ಸ್, hanged ಅಂದ್ರೆ ನಿಮ್ಮ ಒಂದು ಮೊಬೈಲ್ ಇದ್ದಕ್ಕಿದ್ದಂಗೆ ವರ್ಕಿಂಗ ಸ್ಲೋ ಆಗೋದು. ಒಮ್ಮಿಂದ ಈಗ ಏನಾರು ಗೇಮ್ ಆಡ್ತಿದ್ರಪ್ಪ ಅಂದ್ರೆ ಅಥವಾ ಏನಾರ ನೀವು ಎಡಿಟಿಂಗ್ ಮಾಡತ್ತಿದ್ರಪ್ಪ ಅಂದ್ರೆ ನಿಮ್ಮ ಒಂದು ಪ್ರೊಸೀಜರ್ ಏನಾಕತಿ, ನಿಮ್ಮ ಒಂದು ವರ್ಕಿಂಗ್ ಏನಾಕತಿ, ಹಾರ್ಡ್ವೇರ್ ಅದು ಸ್ಲೋ ಆಕತಿ, ಅಂದ್ರೆ stuck ಆಕತಿ, ಕೆಲವೊಂದಿಷ್ಟು ಆಪ್ಷನ್ಗಳು ವರ್ಕ್ ಆಗಂಗಿಲ್ಲ. ಸೊ ಫ್ರೆಂಡ್ಸ್, ಈ ಥರ ಏನಾರು ಪ್ರಾಬ್ಲಮ್ ನೀವು ಏನಾರು ಫೇಸ್ ಮಾಡ್ತಿದ್ರಪ್ಪ ಅಂದ್ರೆ ನೀವು ಮಾಡುವಂಥ ಕೆಲಸ ಇಷ್ಟ. ನಾವು ಒಂದು ಸೆಟ್ಟಿಂಗ್ಸ್ ಹೇಳ್ತೀನಿ, ಆ ಒಂದು ಸೆಟ್ಟಿಂಗ್ಸ್ನ ಹೋಗ್ಬಿಟ್ಟು ಅಲ್ಲಿ ನೀವು ಕೆಲವೊಂದಿಷ್ಟು ಅನ್ಇನ್ಸ್ಟಾಲ್ ಮಾಡಬೇಕು. ಕೆಲವೊಂದಿಷ್ಟು ಫೈಲ್ ಇರ್ತಾವೆ, ಕೆಲವೊಂದಿಷ್ಟು ಅಪ್ಲಿಕೇಶನ್ ಇರ್ತಾವೆ, ಅವುಗಳನ್ನ ನೀವು ಇಲ್ಲಿ ಡಿಲೀಟ್ ಮಾಡ್ಬೇಕು. ಯಾವುದಪ್ಪ ಯಾವ ಒಂದು ಅಪ್ಲಿಕೇಶನಪ್ಪ ಅಂತ ಕೇಳೋದಾದ್ರೆ ಸಿಂಪಲಾಗಿ ನಿಮ್ಮ ಒಂದು ಪ್ಲೇಸ್ಟೋರನ್ನ ನೀವು ಓಪನ್ ಮಾಡಿರಿ. ಪ್ಲೇಸ್ಟೋರ್ನ ಓಪನ್ ಮಾಡ್ಕೇಸಿಂದ ಅಲ್ಲಿ ನೀವು ಒಂದು ಐಕಾನ್ ಕೊಟ್ಟಿರ್ತಾನೆ, ನೋಡಿರ್ಬೋದು ನೀವು ಒಂದು ಗೂಗಲ್ ಐಕಾನ್, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿರಿ. ಅಲ್ಲಿ ನೀವು ಕ್ಲಿಕ್ ಮಾಡೋಣ ಕೆಳಗೆ ಮ್ಯಾನೇಜ್ ಆ್ಯಪ್ಸ್ ಆ್ಯಂಡ್ ಡಿವೈಸ್ ಕೊಟ್ಟಿರ್ತಾನೆ, ಅಲ್ಲಿ ನೀವು ಕ್ಲಿಕ್ ಮಾಡ್ಬೇಕು. ಅಲ್ಲಿ ನೀವು ಕ್ಲಿಕ್ ಮಾಡೋಣ ಓವರ್ ವ್ಯೂ ಮತ್ತು ಮ್ಯಾನೇಜ್ ಅಂತೇಳಿ ಪೂರ್ತಿ ಮ್ಯಾಲ ನೋಡಿರ್ಬೋದು ನೀವು, ಇಲ್ಲಿ ಟಾಪ್ನ್ಯಾಗ ಎರಡು ಆಪ್ಷನ್ಗಳನ್ನ ಕೊಡ್ತಾನೆ. ಆ ಎರಡು ಆಪ್ಷನ್ಗಳು ಇಲ್ಲಿ ನೋಡಿರಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ಗೊತ್ತಾಕಾವ. ಇಲ್ಲಿ ನೀವು ಮ್ಯಾನೇಜ್ ಅನ್ನೋ ಒಂದು ಆಪ್ಷನ್ ಬರುತ್ತೆ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡೋಣ ಇಲ್ಲಿ ಇನ್ಸ್ಟಾಲ್ಡ್ ಅಂತೇಳಿ ಕೊಟ್ಟಿರ್ತಾನೆ. ಇನ್ಸ್ಟಾಲ್ಡ್ ಅನ್ನೋ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. Not installed ಅಂತೇಳಿ ಕೊಟ್ಟಿರ್ತಾನಲ್ಲ, ಅದನ್ನು ನೀವು ಸೆಲೆಕ್ಟ್ ಮಾಡ್ಬೇಕು. ಸೊ ಫ್ರೆಂಡ್ಸ್, ಇನ್ನೊಂದ್ಸಲ ಹೇಳ್ತಾನೆ, ಇನ್ಸ್ಟಾಲ್ಡ್ ಅನ್ನೋ ಒಂದು ಆಪ್ಷನ್ನ ನೀವು ಕ್ಲಿಕ್ ಮಾಡಿ not installed ಅನ್ನೋ ಒಂದು ಆಪ್ಷನ್ನ ನೀವು ಇಟ್ಕೋಬೇಕು. ಇಟ್ಕೊಂಡ ಮೇಲ್ತ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನೀವು ಮೊಬೈಲ್ ಹೊಸ್ದಾಗಿ ತಂದಾಗಿಂತ ಹಿಡಿದು ಇಲ್ಲಿವರೆಗೂ ಎಷ್ಟು ಅಪ್ಲಿಕೇಶನ್ಗಳು ನೀವು ಡೌನ್ಲೋಡ್ ಮಾಡಿರ್ತಿರ್ಲಿ, ಪ್ರತಿಯೊಂದು ಅಪ್ಲಿಕೇಶನ್ಗಳ ಲಿಸ್ಟ್ನು ಇಲ್ಲಿ ಇರ್ತೈತಿ. ಆ ಪ್ರತಿಯೊಂದು ಅಪ್ಲಿಕೇಶನ್ಗಳು ಇಲ್ಲಿ ನೋಡ್ಕೋಬೋದು. ಇವು ನೀವು ಈ ಮೊಬೈಲ್ ತಂದಾಗಿಂತ್ರೂ ಎಷ್ಟು ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿಲ್ಲ ಅಷ್ಟು ಇಲ್ಲಿ ಇರ್ತಾವೆ, ಎಲ್ಲೂ ಹೋಗಂಗಿಲ್ಲ ಅವು. ಇವು ಏನಾಗಿರ್ತಾವಪ್ಪ ಅಂದ್ರೆ ಈ ಸ್ಟೋರೇಜ್ನ ಕ್ಯಾಪ್ಚರ್ ಮಾಡಿರ್ತಾವೆ, ಅಂದ್ರೆ ಕಬ್ಜಾ ಮಾಡಿರ್ತಾವೆ. ಅದಕ್ಕಾಗಿ ನೀವು ಇಲ್ಲಿ ಏನು ಮಾಡ್ಕಪ್ಪ ಅಂದ್ರೆ ಪ್ರತಿಯೊಂದನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಸೆಲೆಕ್ಟ್ ಮಾಡ್ಕೊಂಡು ಅಷ್ಟನ್ನು ಇಲ್ಲಿ ಡಿಲೀಟ್ ಮಾಡ್ಕೊತ ಬರ್ಬೇಕು. ಸೊ ಫ್ರೆಂಡ್ಸ್, ಇವನ್ನ ನೀವು ಡಿಲೀಟ್ ಮಾಡೋದ್ರಿಂದ ಒಂದು 80ರಿಂದ 90% ನಿಮ್ಮ ಒಂದು ಮೊಬೈಲ್ hang ಅನ್ನೋದು ಆಗೋದಿಲ್ಲ. ಭಾಳಷ್ಟು ಮಂದಿಗೆ ಈ ಒಂದು ಹಿಡನ್ ಟ್ರಿಕ್ಕಾಗಿ ಗೊತ್ತೇ ಇಲ್ಲ ಪ್ಲೇಸ್ಟೋರ್ದಾಗ. ಸೊ ಫ್ರೆಂಡ್ಸ್, ಪರ್ಟಿಕ್ಯುಲರ್ ಹೋಗ್ಬಿಟ್ಟು ಈ ಒಂದು ಸೆಟ್ಟಿಂಗ್ಸ್ನ ನೀವು ನೋಡ್ಕೋರಿ, ಎಷ್ಟು ಅಪ್ಲಿಕೇಶನ್ ಅದಾವೆ, ಎಷ್ಟು ಅಪ್ಲಿಕೇಶನ್ ಇಲ್ಲ ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಸೆಟ್ಟಿಂಗ್ಸ್ ನಿಮ್ಗೆ ಹೆಂಗೆ ಅನಿಸ್ತಿ ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಟಾಪಿಕ್ನ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.